Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಯಾವ್ಯಾವ ರೀತಿಯ ಪದ ಪ್ರಯೋಗಗಳು ಕೃಷ್ಣ ಬೈರೇಗೌಡರು ಮಾತಾಡ್ತಾರೆ. ಅವ್ರ ಬಗ್ಗೆ ಬಹಳ ಗಂಭೀರವಾಗಿ ನಾನು ಅವ್ರ ಬಗ್ಗೆ ಗೌರವ ಕೊಡುವಂತ ಒಬ್ಬ ವ್ಯಕ್ತಿ ನಾನು ಕೂಡ. ಕೃಷ್ಣ ಬೈರೇಗೌಡರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಅವ್ರು ಮಾತಾಡಿದಾಗ ಅವ್ರ ಬಗ್ಗೆ ಇದ್ದಂತ ಗೌರವ ನನಗೆ ಕಡಿಮೆ ಆಗಿದೆ. ಇನ್ನೊಬ್ರು ಐವಾನ್ ಡಿಸೋಜ, ಅವ್ರ ಹೆಸರು ತಕ್ಕಂತ ಇದ್ದಾರೆ. ಅವರು ಐವಾನ್ ಅಲ್ಲ, ಅವರು ಹೈವಾನ್ ಡಿಸೋಜ. ಅವರು ಬಾಂಗ್ಲಾದಲ್ಲಿ ಆಗಿರುವಂತ ಪರಿಸ್ಥಿತಿ ಮತ್ತಿಲ್ಲಿ ರಾಜ್ಯದಲ್ಲಿ ಆಗತ್ತೆ ಅಂತೇಳಿ. ಹಾಗಾದ್ರೆ ಏನಿದು? ನಿಮ್ ನಿರೀಕ್ಷೆ ಏನಿದೆ, ನಿಮ್ಮ ಅಪೇಕ್ಷೆ ಏನಿದೆ ಕಾಂಗ್ರೆಸ್ಸಿನ ನಾಯಕತ್ವದ್ದು? ನೀವೆಲ್ಲ ಚುನಾಯಿತ ಪ್ರತಿನಿಧಿ, ಸರ್ಕಾರದ ನೆಲೆಯಲ್ಲಿ ನಿಂತು ಮಾತಾಡ್ತಿರೋಂಥ ಜ್ಞಾನ ಇದೆ ನಿಮಗೆ. ಒಂದು ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಕೈ ಹಾಕ್ತಾ ಇದಾರಲ್ಲ ಇವರು, ಮನೆಯಲ್ಲಿ ಇರ್ಲಿಕ್ಕೆ ನಾಲಾಯಕ ಇದ್ರೆ ಇವರು ಬಂಧಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವರು ಬಂಧಿಸ್ಬೇಕು. ಆ ಹುದ್ದೆಗೆ ಅಪಮಾನ ಮಾಡುವಂತ, ರಾಜ್ಯಪಾಲರಿಗೆ ಅಪಮಾನ ಮಾಡುವಂತ ರೀತಿಯೊಳಗಡೆ ಅವರ ಫೋಟೋಗಳನ್ನ ಸುಟ್ಟು ಹಾಕಿ ಇಡೀ ವ್ಯವಸ್ಥೆಯನ್ನು ಬುಡಮೇಲ್ ಮಾಡಕ್ ಹೊರಟಿದಾರಲ್ಲ ಕಾಂಗ್ರೆಸ್ನವರು, ಅವ್ರ ಬಗ್ಗೆ ಕ್ರಮ ಇಲ್ವಾ? ಹಾಗಾದ್ರೆ ಅವ್ರ ಬಗ್ಗೆ ಆಕ್ಷನ್ ಮಾಡ್ಬೇಕಲ್ಲ. ಹೋರಾಟ ಮಾಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನಾವು ನೂರು ನೂರು ಸಾವಿರಾರು ಹೋರಾಟಗಳನ್ನು ಮಾಡಿರೋರು ನಾವು. ರಾಜ್ಯಪಾಲರವನ್ನ ಭಾವಚಿತ್ರವನ್ನ ಸುಟ್ಟು ಹಾಕಿ ಈ ರಾಜ್ಯದಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳುವಂತ ಒಂದು ಪ್ರಕ್ರಿಯೆಗೆ ತಾವು ತೊಡಕೊಂಡಿದ್ದೀರಲ್ಲ, ಇದು ಅತ್ಯಂತ ಹೇಯವಾದಂತ ಕೃತ್ಯ. ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಬಿಟ್ಟಿದ್ದಾರೆ, ಹೋರಾಟ ಮಾಡಿ, ಮೌನವಾಗಿ ಮಾಡಿ, ಶಾಂತಿಯುತವಾಗಿ ಮಾಡಿ. ಮಂಗಳೂರಿನಲ್ಲಿ ಏನ್ ಮಾಡಿದ್ರಿ? ಅದಕ್ಕೆ ಹೇಳಿದೆ, ಲಾ ಅಂಡ್ ಆರ್ಡರ್ ಈ ರಾಜ್ಯದಲ್ಲಿ ಸತ್ತು ಹೋಗಿದೆ, ಯಾವುದೇ ರೀತಿಯ ನೈತಿಕತೆ ಇಲ್ಲ. ಹಾಗಾಗಿ ರಾಜೀನಾಮೆ ಕೊಡಬೇಕು. ಬನ್ನಿ, ನಿಮಗೆ ನೀವು ಏನೂ ಮಾಡಿಲ್ಲ ಅಂತ ಆಯ್ತು ಅಂತ ಆದ್ರೆ ನಾವು ನಿಮ್ ಪಾದ ತೊಳಿತೇವೆ. ಕಾಂಗ್ರೆಸ್ ಭ್ರಷ್ಟಾಚಾರದೊಳಗಡೆ ಮುಳುಗಿಲ್ಲ ಅಂತ ಆದ್ರೆ ಸಿದ್ದರಾಮಯ್ಯವ್ರ ಪಾದ ತೊಳೆದು ನಾವು ನೀರು ಕುಡಿತೇವೆ. ಬೇಕಾದ್ರೆ ತನಿಖೆ ಎದುರಿಸ್ರಿ, ತನಿಖೆಯಿಂದ ಯಾಕೆ ದೂರ ಹೋಗ್ತೀರಿ?
ತನಿಖೆಯನ್ನು ಎದುರಿಸಲಿಕ್ಕೆ ತಾಕತ್ತಿಲ್ಲ ಅಂತ ಗೊತ್ತಾಗ್ತಾ ಇದೆ ನಮಗೆ. ಅದಕ್ಕೋಸ್ಕರ ನೀವು ಈ ರೀತಿಯ ಬೇರೆ ಬೇರೆ ದಾರಿಗಳನ್ನು ಹುಡುಕ್ತಾ ಇದ್ದೀರಿ, ನಿಮ್ಮ ಅಕ್ರಮವಾದಂತ ಸೀಟನ್ನ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ. ಮುಖ್ಯಮಂತ್ರಿ ಸ್ಥಾನ ಹುಡುಗಾಟಿಕೆದಲ್ಲ, ಮಾಡ್ತಾರೆ ಇರ್ಬೋದು, ಅವ್ರು ಚಾಂಪಿಯನ್ ಆಗಿರ್ಲಿ, ಬೇಡ ಅಂತ ಹೇಳಲ್ಲ. ಯಾಕೆ ಅವರಿಗೆ ಅನ್ಯಾಯ ಮಾಡಿದ್ದೀರಿ ಅಂತ ನನ್ನ ನೇರವಾದಂತ ಪ್ರಶ್ನೆ. ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಹಿಂದುಳಿದ ವರ್ಗದ ನಾಯಕನ ನೇತೃತ್ವದಲ್ಲಿರುವಂತಹ ಸರ್ಕಾರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಯಾಕೆ ಮಾಡಿದಿರಿ? 1093 ಸಮುದಾಯ ಭವನಗಳಿಗೆ, ಸಮಾಜದ ಸಮುದಾಯ ಭವನಗಳಿಗೆ, ಹಿಂದುಳಿದ ವರ್ಗಗಳ ಸಮಾಜದ ಸಮುದಾಯ ಭವನಗಳಿಗೆ 1093 ಸಮುದಾಯ ಭವನಗಳಿಗೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಕೊಟ್ಟಂತ ಹಣವನ್ನ ವಾಪಸ್ ಯಾಕೆ ತಗೊಂಡ್ರಿ? ರದ್ದುಪಡಿಸಿ ಆದೇಶ ತಡೆ ಹಿಡಿದಿದ್ರಿ ಇಷ್ಟೊಂದು ದಿವಸ. ಬೊಮ್ಮಾಯಿ ಸರ್ಕಾರ ಮಾಡಿದಂತ ಆದೇಶ ತಡೆ ಹಿಡಿದಿದ್ರು. ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಕ್ಷಣ ಒಂದ್ ವರ್ಷ ಆದ ನಂತರ ಏನ್ ಮಾಡಿದ್ರಿ? ನಾವ್ ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ, ಮುಂದಿನ ತಿಂಗಳು ಕೊಡ್ಬೋದು, 4 ತಿಂಗಳು ಬಿಟ್ಟು ಕೊಡ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ರದ್ದು ಆ ಒಂದು ಆದೇಶವನ್ನು ಹಿಂಪಡಿತಾರೆ ಅಂತೇಳಿ. ಆದೇಶ ಹಿಂಪಡಿಲಿಲ್ಲ, ನೀವು ತಡೆ ಹಿಡಿದಿರೋದನ್ನ ಸಂಪೂರ್ಣವಾಗಿ ರದ್ದು ಮಾಡಿರುವಂತ ಆದೇಶವನ್ನ ನೀವು ಮಾಡ್ತಿದ್ದೀರಿ ಅಂತ ಹೇಳಿದ್ರೆ, ನೀವು ಹಿಂದುಳಿದವರ್ಗ ನಾಯಕತ್ವ ನಿಮ್ಗೆ ಒಪ್ಪಿಗೆ ನನ್ನ ಜೀವನಕ್ಕೆ? ಶಿವಮೊಗ್ಗ ಜಿಲ್ಲೆನಲ್ಲಿ 99 ಸಮುದಾಯಗಳಿಗೆ ಕೊಟ್ಟಿಲ್ಲ ವಾಪಸ್ ಹಣ ರದ್ದು ಮಾಡಿರೋದ್ರೊಳಗಡೆ ಸೇರ್ಕೊಂಡಿರುವಂತ ಸಮುದಾಯ ಭವನಗಳು, ವಿದ್ಯಾರ್ಥಿ ನಿಲಯಗಳು, ಸಾಮಾಜಿಕ ಚಟುವಟಿಕೆಗೋಸ್ಕರ ಯೋಚನೆ ಮಾಡುವಂತ ಒಂದು ಸಂಗತಿಗಳು ಅದೆಲ್ಲದೂ ಕೂಡ ಸಮಾಜದವರು. ಶಿವಮೊಗ್ಗ ಜಿಲ್ಲೆಯಲ್ಲಿ 99 ಸಮುದಾಯ ಭವನಗಳು, ಇಡೀ ರಾಜ್ಯದೊಳಗಡೆ 1093, ಶಿವಮೊಗ್ಗ ನಗರದಲ್ಲಿ 31 ಸಮಾಜಕ್ಕೆ ಕೊಟ್ಟಿದ್ದೇವೆ. ಎಲ್ಲ ರದ್ದು ಮಾಡಿ ಕೂತಿದ್ದೀರಲ್ಲ ನೀವು, ಮಾನ ಮರ್ಯಾದೆ ಇದೆ ಅಂತ ಕೇಳ್ಬೇಕ ನಾವು? ಅಂದ್ರೆ ಪಾಪರೆದ್ದೋಗಿದೆ ಸರ್ಕಾರ ಅಂತ. ಸರ್ಕಾರ ಪಾಪರೆದ್ದೋಗಿದೆ ಅಂತ ಆದ್ರೆ ಇದೆಲ್ಲದ್ರಿಂದ ನೋಡೋದ್ರಿಂದ, ರದ್ದು ಮಾಡಿರೋದ್ರಿಂದ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಸರ್ಕಾರ ಪಾಪರಾಗಿದೆ. ಆ ಕಾರಣಕ್ಕೋಸ್ಕರನೂ ಕೂಡ ನೀವಲ್ಲಿ ರಾಜ್ಯ ಆಡಳಿತವನ್ನು ಚುಕ್ಕಾಣಿ ಹಿಡಿಲಿಕ್ಕೆ ನೀವು ಅಸಮರ್ಥರಿದ್ದೀರಾ. ಇದು ರಾಜಕಾರಣಕ್ಕೋಸ್ಕರ ಮಾಡಿಬಿಟ್ಟಿದ್ದಾರೆ. ನೀವು ಸಮಾಜದ ಒಳಿತಿಗೋಸ್ಕರ ಕೆಲಸ ಮಾಡ್ತಿರೋಂಥವ್ರು, ಅವ್ರ ಬಗ್ಗೆ ಹೋರಾಟ ಮಾಡ್ತಿರೋಂಥವ್ರು, ಅಹಿಂದ ಕಟ್ಕೊಂಡು ಹೊರಟಿರೋರು, ನಿಮ್ ಸರ್ಕಾರ ಬಂದ್ಮೇಲೆ ನಾಲ್ಕಾಣೆ ಕೊಟ್ರ ಅವರಿಗೆ? ಕೊಟ್ಟಿದ್ದನ್ನ ರದ್ದು ಮಾಡ್ತೀರಿ, ಹೊಸದಾಗಿ ಕೊಡೋ ಯೋಜನೆಗಳನ್ನ ಮಾಡಲ್ಲ, ವ್ಯವಸ್ಥೆಗಳನ್ನ ಮಾಡಲ್ಲ. ಹಿಂದುಳಿದ ವರ್ಗ ನಾಯಕರನ್ನ ಕೆಳಗಿಳಿಸೋ ಪ್ರಯತ್ನ ಮಾಡ್ತೀರ ಅಂತೇಳಿ ಸುಮ್ಮನೆ ಸುಮ್ಮನೆ ಆರೋಪ ಮಾಡ್ತೀರಂತೆ ಭಾರತೀಯ ಜನತಾ ಪಾರ್ಟಿ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡಲ್ಲ, ಅವ್ರ ಜೀವನ ಚೆನ್ನಾಗಾಗ್ಬೇಕು ಅಂತ ಹೇಳಿದ್ರೆ ಸ್ವಾವಲಂಬಿ ಯೋಜನೆಗೆ ಹಣ ಕೊಡಲ್ಲ, ಅವರಿಗೆಲ್ಲ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡಿದೆ ಅಂತೇಳಿ ಸಮಾಜದ ಪ್ರಮುಖರೆಲ್ಲ ಒಟ್ಟಿಗೆ ಹೋಗಿ ನಿಂತ್ಕೊಂಡು ಸಮುದಾಯ ಭವನಗಳನ್ನ ಕಟ್ತೀವಿ ಅಂತೇಳಿ ಅದು ಕೊಡಲ್ಲ.
ಇಷ್ಟಕ್ಕೆ ನಿಲ್ತಾ ಅಂದ್ರೆ ನೀವು ಭ್ರಷ್ಟಾಚಾರದ ತಾಂಡವ ಆಡುವಂತ ಒಂದು ವ್ಯವಸ್ಥೆ. 187 ಕೋಟಿ ಹಗರಣ, ಅತ್ಯಂತ ವಾಲ್ಮೀಕಿ ಹಗರಣದ ನಿಗಮದ ಹಗರಣ ಅದು. ನಿಮಗೇನು ಅನಿಸ್ಲಿಲ್ಲಲ್ಲ? ಕಾಂಗ್ರೆಸ್ ನೇತೃತ್ವಕ್ಕೆ ಏನು ಅನಿಸ್ತಾ ಇಲ್ಲಲ್ಲ? ಡೆಲ್ಲಿಯಿಂದ ಇಲ್ಲಿಗೆ ಓಡ್ ಬರ್ತಾರೆ ಸರ್ಕಾರ ಉಳಿಸ್ಕೋಬೇಕು ಅಂತ ಹೇಳಿ. ಕೇಂದ್ರದ ನಾಯಕತ್ವಕ್ಕಂತೂ ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ ರೀ, ಸ್ವಲ್ಪನೂ ಮಾನ ಮರ್ಯಾದೆ. ಶತಾಯ ಗತಾಯ ಸರ್ಕಾರ ಉಳಿಸ್ಕೋಬೇಕು, ಸಿದ್ದರಾಮಯ್ಯನವರ ನಿಮ್ ಜೊತೆಗಿದ್ದೇವೆ ಅಂತ ಹೇಳಿ. ಯಾಕೆ ಹಿಂದುಳಿದ ವರ್ಗಗಳಿಗೆ ಅಪಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ, ಬಿಜೆಪಿಯ ಎಲ್ಲ ಆದೇಶಗಳನ್ನ ರದ್ದು ಮಾಡ್ತಾ ಇದ್ದಾರೆ ಅನ್ನೋದು ಕಾರಣಕ್ಕೋಸ್ಕರನ ಯಾಕೆ ಸಿದ್ದರಾಮಯ್ಯ ಸರ್ಕಾರ ಬೇಕು ನಿಮಗೆ? ಯಾಕೆ ಅಷ್ಟೊಂದು ಹಠ ಯಾಕೆ ಮಾಡ್ತಾ ಇದ್ದೀರಿ ನೀವು? ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಬೇರೆ ಯಾರು ನಾಯಕತ್ವ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಅವರೇ ಮುಂದುವರಿಲಿ ಅಂತ ಏನಾದ್ರು ಹೇಳ್ತಾ ಇದ್ದೀರಾ? ಅನೇಕ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮೇಲಿಂದ ಕೆಳಗೆ ಓಡ್ ಬಂದಿದ್ದೀರಾ. ಭ್ರಷ್ಟಾಚಾರನಾರು ಮಾಡು, ಏನಾದ್ರೂ ಮಾಡು, ಯಾರು ಮಂತನಾರ ಹಾಳು ಮಾಡು, ವಾಲ್ಮೀಕಿ ಹಗರಣದ 187 ಕೋಟಿ ನುಂಗಿ ನೀರು ಕುಡಿಬೇಕಾದ್ರೆ ಆದ್ರೆ ನೀನ್ ಇರ್ಬೇಕು ಅಂತ ಹೇಳ್ತಾ ಇದ್ದಲ್ಲ ಕೇಂದ್ರದ ಕಾಂಗ್ರೆಸ್ಸಿನ ನೇತೃತ್ವ. ಇದ್ರ ಬಗ್ಗೆ ಜನಾಂದೋಲನ ನಾವು ಮಾಡ್ತೇವೆ.